ಬಂಡೆಹೊಸೂರು ಸಿದ್ದೇಶ್ವರ ಸ್ವಾಮಿ, ನಲ್ಲೂರು ಶ್ರೀ ಬೀರೇಶ್ವರ ಸ್ವಾಮಿ, ವಡ್ಗೇನಹಳ್ಳಿ ಶ್ರೀ ಬೀರೇಶ್ವರ ಸ್ವಾಮಿ, ಮೇಲೂರು ಬತ್ತೇಶ್ವರ ಸ್ವಾಮಿ, ನಂದಗುಡಿ ಬೀರೇಶ್ವರ ಸ್ವಾಮಿಯ ದೊಡ್ಡ ದೇವರುಗಳ ಪರ್ಯಟನಾ ಜಾತ್ರಾ ಮಹೋತ್ಸವ ಪ್ರಾರಂಭ ಪೂಜೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನಂದಗುಡಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಬಂಡೆಹೊಸೂರು ಸಿದ್ದೇಶ್ವರ, ನಲ್ಲೂರು ಬೀರೇಶ್ವರ, ವಡ್ಗೇಹಳ್ಳಿ ಬೀರೇಶ್ವರ, ಮೇಲೂರು ಬತ್ತೇಶ್ವರ ಹಾಗೂ ನಂದಗುಡಿ ಬೀರೇಶ್ವರ ಸ್ವಾಮಿ ದೇವರುಗಳ ದೊಡ್ಡ ಜಾತ್ರಾ ಮಹೋತ್ಸವವು ಇದೇ ತಿಂಗಳ 3ನೇ ತಾರೀಕಿನಿಂದ ಪ್ರಾರಂಭವಾಗಿ ನಂದಗುಡಿ ಗ್ರಾಮದಲ್ಲಿ 9, 10, 11 3 ದಿನಗಳ ವಿಜೃಂಭಣೆಯಿಂದ ದೀಪಾರಾಧನೆ, ಕರಡಿ ಮಜಲು, ಡೊಳ್ಳು ಕುಣಿತ, ತೆಂಗಿನಕಾಯಿ ಪವಾಡ, ವೀರಗಾಸೆ, ಕಾಲಾಟಗಾರರ ಪೂಜೆಯೊಂದಿಗೆ ಅಂತ್ಯಗೊಳ್ಳಲಿದೆ. ಇನ್ನು 3ನೇ ತಾರೀಕು ಪ್ರಾರಂಭಿಕವಾಗಿ ಬಂಡೆ ಹೊಸೂರಿನಲ್ಲಿ ಪವಾಡ ಮತ್ತು ಹೊಳೆ ಪೂಜೆ ಪ್ರಾರಂಭವಾಗಿ ನಂತರ ನಲ್ಲೂರು, ವಿಜಯಪುರ, ಮೇಲೂರು ಹಾಗೆಯೇ ನಂದಗುಡಿಗೆ ಆಗಮಿಸಿ ನಂದಗುಡಿಯಲ್ಲಿ 3 ದಿನಗಳ ಕಾಲ ವಿಶೇಷ ಪೂಜೆಗಳೊಂದಿಗೆ ಕಲಾತಂಡಗಳೊಂದಿಗೆ ಭಕ್ತಾದಿಗಳಿಗೆ ಅನ್ನ ಪ್ರಸಾದಗಳನ್ನು ವಿನಿಯೋಗ ಮಾಡಲಾಗುತ್ತದೆ ಎಂದು ದೊಡ್ಡದೇವರ ಜಾತ್ರಾ ಮಹೋತ್ಸವದ ಮಾಹಿತಿಯನ್ನು ಸದಸ್ಯರಾದ ಮುನಿನಾರಾಯಣಪ್ಪನವರು ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ. ಇಂದು ಪರ್ಯಟನಾ ಪೂಜಾ ಪ್ರಾರಂಭಾರ್ಥವಾಗಿ ಕುಲದ ಯಜಮಾನರುಗಳು, ಗೌಡುಗರುಗಳು ನಂದಗುಡಿಯ ಮೂಲ ದೇವಾಲಯದಲ್ಲಿ ಸೇರಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬಂಡೆ ಹೊಸೂರಿಗೆ ಸಿದ್ದೇಶ್ವರ ಸ್ವಾಮಿಯ ಪೀಠ ಮನೆ ದೇವರನ್ನ ಪರ್ಯಟನೆಗಾಗಿ ಕಳಿಸಿಕೊಡಲಾಯಿತು.
ಇದು ದೊಡ್ಡ ಜಾತ್ರೆ. ದೊಡ್ಡ ಜಾತ್ರೆ 2ನೇ ತಾರೀಕಿಂದ, ನಾಳೆ 3ನೇ ತಾರೀಕಿಂದ ಪ್ರಾರಂಭ ಆಗ್ತದೆ. ಫಸ್ಟು ಬಂಡೆ ಹೊಸೂರು, ನಲ್ಲೂರು, ಮೇಲೂರು, ವಿಜಯಪುರ, ನಂದಗುಡಿ ಎಲ್ಲ ಒಂದು ಒಂದು ಪ್ರದಕ್ಷಿಣೆ ಹೊರಡೋದು. ದೇವರುಗಳೆಲ್ಲ ಇಲ್ಲಿಂದ ಹೊರಟ್ರೆ ಬಂಡೆ ಹೊಸೂರು ಹೋಗ್ತವೆ. ಬಂಡೆ ಹೊಸೂರಿಂದ ಇದು ನಲ್ಲೂರು, ನಲ್ಲೂರಿಂದ ವಿಜಯಪುರ, ವಿಜಯಪುರದಿಂದ ಮೇಲೂರಿಗೆ ಹೋಗಿ ಮೇಲೂರಿಂದ ನಂದಗುಡಿಗೆ ವಾಪಸ್ ಬರ್ತವೆ. 4 ಕಡೆ ಪರ್ಯಟನೆ ಮಾಡಿ ದೇವರುಗಳು ಇಲ್ಲಿ ದೊಡ್ಡದಾಗಿ ಕಾರ್ಯಕ್ರಮಗಳೆಲ್ಲ ನಡ್ಸ್ಕೊಂಡು 10, 11 2 ದಿವಸ 9ನೇ ತಾರೀಕೆಲ್ಲ ಎಲ್ಲ ಇಲ್ಲಿ ಸೇರ್ತಾರೆ. ಕೂಟುವ, ನಮ್ಮಲ್ಲಿ ಕೂಟು ಅಂದರೆ ಎಲ್ಲ ಕೂಡೋದು ಅಂತ ಕೂಡಿಬಿಟ್ಟು 9ನೇ 10ನೇ ತಾರೀಕು 11ನೇ ತಾರೀಕು ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು, ದೇವ್ರ ಪವಾಡ, ಕಾಲಾಟಗಾರರು, ವೀರ್ಲಿಂಗರು, ಲಿಂಗವೀರರು ಎಲ್ಲರೂ ಸೇರ್ಕೊಂಡು ಇಲ್ಲಿಂದ ನಾನು ಮೇಲೆ ಗುಟ್ಟದ ಕಡೆ ಒಂದು ದೇವಸ್ಥಾನ ಇದೆ ಬೀರೇಶ್ವರಂದು ಮೂಲ ದೇವಸ್ಥಾನ, ಅಲ್ಲಿಗೆ ಹೋಗ್ಬಿಟ್ಟು ಕಾರ್ಯಕ್ರಮ ಮುಗಿಸ್ಕೊಂಡು ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಅವರು ಊರಿಗೆ ಹೋಗ್ತಾರೆ. 11ಕ್ಕೆ ಅದು ದೀಪೋತ್ಸವ 11ನೇ ತಾರೀಕು ದೀಪೋತ್ಸವ, ಎಲ್ರಿಗೂ ಅವತ್ತು ದೀಪ ಕೊಡ್ತೀವಿ. 3 ದಿವಸ ಕಾರ್ಯಕ್ರಮ. 3 ದಿವಸ ಕಾರ್ಯಕ್ರಮಕ್ಕೆ 9ನೇ ತಾರೀಕು ಎಲ್ಲ ನಮ್ಮ ಕುಲಬಾಂಧವರು ಭಾಗವಹಿಸ್ತಾರೆ. 10ನೇ ತಾರೀಕು 11ನೇ ತಾರೀಕು ಇಲ್ಲೇ ಇದ್ಬಿಟ್ಟು ಸಾಮೂಹಿಕವಾಗಿ ಎಲ್ರಿಗೂ ಪ್ರಸಾದ ವಿನಿಯೋಗ ಇರ್ತದೆ. ಪ್ರಸಾದ ಮುಗಿಸ್ಕೊಂಡು 11ನೇ ತಾರೀಕು ದೀಪಾರಾಧನೆ, ಎಲ್ಲ ದಂಪತಿಗಳು ದೀಪ ತಗೊಂಡು ದೀಪದ ಕಾರ್ಯ ದೀಪೋತ್ಸವ ಮುಗಿಸ್ಕೊಂಡು ಅವರ ಊರೊಳಗೆ ಅವರು ಹೋಗ್ತಾರೆ.